Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಖಾಲಿಯಾಗಲು ಬಿಡಬಾರ್ದು ಅಂತ ಹಿರಿಯರು ಹೇಳೋದನ್ನು ನೀವು ಕೇಳಿರ್ತೀರ. ಹಾಗಾದರೆ ಆ ವಸ್ತುಗಳು ಯಾವುದು ಅಂತ ತಿಳಿಯೋಣ. ಇನ್ನು ಖಾಲಿ ಡಬ್ಬಿಯ ವಸ್ತುಗಳು ಅಂದರೆ ವಸ್ತು ಯಾವುದಾದ್ರೂ ಖಾಲಿಯಾಗಿ ಡಬ್ಬ ಮಾತ್ರ ಉಳಿದಿರುತ್ತೆ ಅಂದರೆ ಅದು ನಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಸೃಷ್ಟಿಸುತ್ತೆ ಅಂತ ನಂಬಲಾಗುತ್ತೆ. ಹಾಗಾಗಿ ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಖಾಲಿಯಾಗೋಕೆ ಬಿಡಬಾರ್ದು ಅನ್ನೋದು ನಂಬಿಕೆ. ಹಾಗಾದರೆ ಆ ವಸ್ತುಗಳು ಯಾವುದು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಆಹಾರ ವಸ್ತುಗಳು. ವಾಸ್ತು ಪ್ರಕಾರ ಆಹಾರ ವಸ್ತುಗಳ ಡಬ್ಬಿಯನ್ನು ಖಾಲಿಯಾಗಲು ಬಿಡಬಾರ್ದು. ಅದರಲ್ಲೂ ಮುಖ್ಯವಾಗಿ ಅಕ್ಕಿ ಸೇರಿದಂತೆ ಇತರ ಧಾನ್ಯಗಳನ್ನು ಯಾವಾಗಲೂ ಖಾಲಿಯಾಗಲು ಬಿಡಬಾರ್ದು. ಅದು ಖಾಲಿಯಾಗುತ್ತಿದ್ದರೆ ಅದಕ್ಕಿಂತ ಮೊದಲೇ ಅದನ್ನು ಭರ್ತಿ ಮಾಡಿ. ಇದರಿಂದ ಅದು ನಿಮ್ಮ ಅಭಿವೃದ್ಧಿಗೆ ಯಾವುದೇ ರೀತಿಯ ಅಡ್ಡಿಯನ್ನು ಉಂಟು ಮಾಡುವುದಿಲ್ಲ. ಇನ್ನು ಧಾನ್ಯವು ತುಂಬಿಕೊಂಡಿದ್ರೆ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ತರುತ್ತೆ ಮತ್ತು ಸಮೃದ್ಧಿಯನ್ನು ಕೂಡ ವೃದ್ಧಿಸುತ್ತೆ. ಇನ್ನು ಇದರೊಂದಿಗೆ ನೀವು ಪ್ರತಿದಿನ ಅನ್ನಪೂರ್ಣೇಶ್ವರಿ ದೇವಿಯನ್ನು ಪೂಜಿಸಿ. ಅನ್ನಪೂರ್ಣೆ ಅಂದರೆ ಸಂಪತ್ತು, ಧಾನ್ಯಗಳು, ಐಶ್ವರ್ಯ ಮತ್ತು ಅದೃಷ್ಟದ ದೇವತೆ. ಅವುಗಳನ್ನು ಪ್ರತಿದಿನ ಪೂಜಿಸುವುದರಿಂದ ಮನೆಯಲ್ಲಿರುವ ಧಾನ್ಯಗಳು ಎಂದಿಗೂ ಕೂಡ ಖಾಲಿಯಾಗುವುದಿಲ್ಲ. ಎರಡನೆಯದಾಗಿ ಬಾತ್ರೂಮ್ನಲ್ಲಿ ಖಾಲಿ ಬಕೆಟ್. ಇನ್ನು ವಾಸ್ತು ಪ್ರಕಾರ ಬಾತ್ರೂಮ್ನಲ್ಲಿ ಖಾಲಿ ಬಕೆಟನ್ನು ಇಡಬಾರ್ದು. ಸ್ನಾನಗೃಹದಲ್ಲಿ ಇರಿಸಲಾಗಿರುವ ಖಾಲಿ ಬಕೆಟ್ ನಕಾರಾತ್ಮಕ ಶಕ್ತಿಯನ್ನು ತರುತ್ತೆ ಅಂತ ನಂಬಲಾಗುತ್ತೆ. ಇದರಿಂದಾಗಿ ಅನೇಕ ಸಮಸ್ಯೆಗಳು ಎದುರಿಸಬೇಕಾಗುತ್ತೆ. ಇನ್ನು ನೀವೇನಾದರೂ ಬಕೆಟನ್ನು ಬಳಸ್ತಾ ಇಲ್ಲ ಅಂತಾದರೂ ಕೂಡ ಅದನ್ನು ಫುಲ್ ನೀರು ತುಂಬಿಸಿ ಇಟ್ಬಿಡಿ. ಇದರೊಂದಿಗೆ ಮುರಿದ ಬಕೆಟನ್ನು ಕೂಡ ನೀವು ಬಳಕೆ ಮಾಡಬಾರ್ದು ಅನ್ನೋದನ್ನು ನೆನಪಲ್ಲಿ ಇಡಿ. ಇನ್ನು ಸ್ನಾನಕ್ಕಾಗಿ ನೀಲಿ ಬಣ್ಣದ ಬಕೆಟ್ ಬಳಸಿ. ಬಕೆಟ್ ಬಳಸಿದ ನಂತರ ಅದರಲ್ಲಿ ನೀರನ್ನು ತುಂಬಿಸಿ ಬಿಡಿ, ಖಾಲಿಯಾಗಿ ಇಡಬಾರ್ದು. ಮೂರನೆಯದಾಗಿ ಪೂಜಾ ಮನೆಯಲ್ಲಿ ನೀರಿನ ಪಾತ್ರೆಯನ್ನು ಖಾಲಿ ಇಡಬಾರ್ದು. ಹೆಚ್ಚಿನ ಮನೆಗಳಲ್ಲಿ ಪೂಜಾ ಸ್ಥಳ ಇರುತ್ತೆ ಮತ್ತು ನೀರಿನ ಪಾತ್ರೆಗಳು, ಗಂಟೆಗಳು ಮುಂತಾದ ಪೂಜೆಗೆ ಸಂಬಂಧಿಸಿದ ವಸ್ತುಗಳು ಇರುತ್ತೆ. ಇನ್ನು ವಾಸ್ತು ಪ್ರಕಾರ ಪೂಜಾ ಮನೆಯಲ್ಲಿ ಇಟ್ಟಿರುವ ನೀರಿನ ಪಾತ್ರೆಯನ್ನು ಖಾಲಿ ಇಡಬಾರ್ದು. ಪೂಜೆ ನಂತರ ನೀರಿನ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದರಲ್ಲಿ ಸ್ವಲ್ಪ ಗಂಗಜಲ ಮತ್ತು ತುಳಸಿ ಎಲೆಯನ್ನು ಹಾಕಬೇಕು. ದೇವರಿಗೂ ಸಹ ಬಾಯಾರಿಕೆ ಆಗುತ್ತೆ ಅಂತ ಹೇಳಲಾಗುತ್ತೆ. ನೀರು ತುಂಬಿದ ಪಾತ್ರೆಯನ್ನು ಪೂಜೆ ಮನೆಯಲ್ಲಿ ಇಟ್ಟರೆ ದೇವರಿಗೂ ಬಾಯಾರಿಕೆ ಆಗುವುದಿಲ್ಲ ಮತ್ತು ತೃಪ್ತನಾಗುತ್ತಾನೆ ಅಂತ ಅರ್ಥ. ಈ ಕಾರಣದಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ ಮತ್ತು ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಮತ್ತೊಂದೆಡೆ ಖಾಲಿ ನೀರಿನ ಪಾತ್ರೆಯು ಮನೆ ಮತ್ತು ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಇದರಿಂದಾಗಿ ಮನೆಯ ಸದಸ್ಯರು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗುತ್ತೆ.
ನಾಲ್ಕನೆಯದಾಗಿ, ಹಣದ ತಿಜೋರಿ ಖಾಲಿಯಾಗಲು ಬಿಡಬಾರ್ದು. ಇನ್ನು ಮನೆಯ ತಿಜೋರಿ ಅಥವಾ ಪರ್ಸ್ ಎಂದಿಗೂ ಕೂಡ ಖಾಲಿ ಆಗಬಾರ್ದು ಅನ್ನೋದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಸ್ವಲ್ಪ ಹಣವನ್ನಾದರೂ ಯಾವಾಗಲೂ ಅದರಲ್ಲಿ ಇಟ್ಕೊಳ್ಬೇಕು. ಖಾಲಿಯಾದ ಪರ್ಸ್ ಅಂದರೆ ಬಡತನಕ್ಕೆ ಕಾರಣವಾಗುತ್ತೆ. ಅದಕ್ಕಾಗಿ ಪರ್ಸ್ನಲ್ಲಿ ಸ್ವಲ್ಪ ಹಣ ಆದರೂ ಇರಲೇಬೇಕು. ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಒಂದೇ ಬಾರಿಗೆ ಎಲ್ಲವನ್ನ ಕೂಡ ಖಾಲಿ ಮಾಡಬಾರ್ದು. ಇದರೊಂದಿಗೆ ನೀವು ಯಂತ್ರ, ಗೋಮತಿ ಚಕ್ರ, ಶಂಖವನ್ನು ಕೂಡ ತಿಜೋರಿಯಲ್ಲಿ ಇರಿಸಬಹುದು. ಇದು ನಿಮ್ಮ ಸಮೃದ್ಧಿಯನ್ನು ಮತ್ತಷ್ಟು ಕೂಡ ಹೆಚ್ಚು ಮಾಡುತ್ತೆ. ಐದನೆಯದಾಗಿ, ನಿಮ್ಮ ನಾಲಿಗೆಯನ್ನು ಸುಮ್ಮನೆ ಹರಿಯ ಬಿಡಬೇಡಿ. ಅಂದರೆ ನಮ್ಮ ಹೇಳಿಕೆಯಲ್ಲಿ ಭಾಷೆಗೆ ಬಹುಮುಖ್ಯ ಸ್ಥಾನವಿದೆ. ಅದಕ್ಕೆ ಅಪ್ಪಿತಪ್ಪಿಯೂ ನಾಲಿಗೆ ಖಾಲಿ ಮಾಡಬೇಡಿ. ಅಂದರೆ ನಾಲಿಗೆಯಿಂದ ಯಾರನ್ನ ಕೂಡ ಅವಮಾನಿಸಬಾರ್ದು. ಅಂದರೆ ಯಾರಿಗೂ ಕೂಡ ಬೇಜಾರನ್ನು ಉಂಟು ಮಾಡಬಾರ್ದು. ಮನೆಯ ಹಿರಿಯರಿಗೆ ಮಾನಸಿಕವಾಗಿ ನೋವು ಉಂಟು ಮಾಡುವ ಮಾತುಗಳನ್ನು ಹೇಳಬಾರ್ದು. ಹೀಗೆ ಮಾಡುವುದರಿಂದ ತಾಯಿ ಲಕ್ಷ್ಮಿ ಕೋಪಗೊಂಡು ದಾರಿ ಬದಲಿಸುತ್ತಾಳೆ ಅಂತ ಅರ್ಥ. ಆದುದರಿಂದಲೇ ಮನೆಯ ಹಿರಿಯರನ್ನು ಯಾವಾಗಲೂ ಕೂಡ ಗೌರವದಿಂದ ನೋಡಿಕೊಳ್ಬೇಕು. ಈ ವಿಷಯಗಳನ್ನು ಯಾವಾಗಲೂ ಮನಸ್ಸಲ್ಲಿ ಇಟ್ಟುಕೊಳ್ಳಿ. ಯಾರು ಕಾರ್ಯ, ಮಾತು ಮತ್ತು ಮನಸ್ಸಿನಿಂದ ಉತ್ತಮರಾಗಿರುತ್ತಾರೋ ಅವರಿಗೆ ಯಾವಾಗಲೂ ಕೂಡ ಒಳ್ಳೆಯದೇ ನಡೆಯುತ್ತೆ. ಅದೇ ರೀತಿಯಲ್ಲಿ ಯಾರು ಕಾರ್ಯ, ಮಾತು ಮತ್ತು ಮನಸ್ಸಿನಿಂದ ಇತರರನ್ನು ನೋಯಿಸುತ್ತಾರೋ ಅವರಿಗೆ ಯಾವಾಗಲೂ ಒಳ್ಳೆಯದು ನಡೆಯೋದಿಲ್ಲ.
Audio Jungle.